ನಮಸ್ಕಾರ ಎಲ್ರಿಗೂ. ಇವತ್ತು ಶನಿವಾರದ ವ್ಲಾಗ್ನ ನಾನು ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ಎದ್ದಿದ್ದು ಸ್ವಲ್ಪ ಲೇಟ್ ಆಯಿತು. ಕಸ ಎಲ್ಲ ಗುಡಿಸು ಗುಡಿಸಿ ಮನೆಯೆಲ್ಲ ಒರೆಸ್ಬೇಕಾಗಿತ್ತು ಇವತ್ತು. ಏಕೆಂದರೆ ಸ್ಯಾಟರ್ಡೆ ಆಗಿರೋದ್ರಿಂದ, ನಾವು ನಿನ್ನೆನೇ ಶುಕ್ರವಾರ, ಆಷಾಢ ಶುಕ್ರವಾರ ಆಗಿರೋದ್ರಿಂದ ಇನ್ನು ಗುರುವಾರನೇ ಮನೆಯೆಲ್ಲ ತೊಳೆದು ಎಲ್ಲ ಪೂಜೆ ಎಲ್ಲ ಮಾಡಿದ್ವಿ, ದೀಪದ ಸಾಮಾನೆಲ್ಲ ಬೆಳಗಿ. ಇವತ್ತು ಶನಿವಾರ ಮನೆ ದೇವ್ರ ವಾರ ಆಗಿರೋದ್ರಿಂದ ಮಾಡಲೇಬೇಕಾಗುತ್ತೆ. ಅದರಿಂದ ನಾವು ಆ್ಯಸ್ ಯೂಶುವಲ್ ಡೈಲಿ ನಾವು ಮನೆಯೆಲ್ಲ ಒರೆಸ್ತೀವಿ, ಗುಡಿಸ್ತೀವಿ, ಎಲ್ಲ ಕ್ಲೀನ್ ಮಾಡೇ ಮಾಡ್ತೀವಿ. ಅದೇ ಥರ ಎಲ್ಲ ಕ್ಲೀನ್ ಮಾಡಿ ಮುಗಿಸಿ ಇವತ್ತು ತಿಂಡಿಗೆ ನಾನು ಕಿಚಡಿ ಅನ್ನ ಮಾಡ್ತಾಯಿದ್ದೀನಿ. ಕಿಚಡಿ ಅನ್ನನ ಮಾಡಿಕೊಂಡು
ಸ್ವಲ್ಪ ಕಾಲೇಜಿಗೆ ಹೊರಡೋದಕ್ಕೆ ಟೈಮ್ ಆಗಿಬಿಟ್ಟಿತ್ತು. ಅದರಿಂದ ಬಿಸಿನೀರನ್ನ ನಾನು ಬಾಟಲ್ಗೆ ಡೈಲಿ ಬಿಸಿನೀರೇ ಕ್ಯಾರಿ ಮಾಡೋದು. ಬಿಸಿನೀರೆಲ್ಲ ನಾನು ಬಾಟಲ್ಗೆ ಹಾಕ್ಕೊಂಡು ಸ್ವಲ್ಪ ಜಾಮೂನ್, ಹಿಂದಿನ ದಿನ ಜಾಮೂನ್ ಮಾಡಿದ್ದೆ, ಯಾಕೋ ಸ್ವೀಟ್ ತಿನ್ನಬೇಕು ಅಂತ ಜಾಮೂನೆಲ್ಲ ರೆಡಿ ಮಾಡಿ ಇಟ್ಟಿದ್ದೆ ನೈಟೇ. ಸ್ವಲ್ಪ ಒಂದೆರಡು ತಿನ್ ಹಾಕೊಂಡು ತಿಂದ್ಕೊಂಡು ನಾನು ಕಾಲೇಜ್ಗೆ ಹೊರಡಬೇಕಿತ್ತು. ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಕಾಲೇಜಲ್ಲಿ ಅಷ್ಟೇನು ಕೆಲಸ ಇರಲ್ಲ, ಯಾಕೆ ಅಂದರೆ ಇವತ್ತು ಎಲ್ರಿಗೂ ರಜೆ ಇದೆ. ಬಟ್ ವೆಕೇಷನ್ ಕೊಟ್ಟಿರೋದ್ರಿಂದ ಡಿಪಾರ್ಟ್ಮೆಂಟಲ್ಲಿ ಒಬ್ಬೊಬ್ಬರು ಇವತ್ತು ಬರಬೇಕಿತ್ತು.
ಹಾಗೇನೆ ಸ್ವಲ್ಪ ಹಾಲಲ್ಲಿ ಕೆನೆ ಬರೋದನ್ನ ಸ್ಟೋರ್ ಮಾಡಿಟ್ಟು ಇವತ್ತು ಬೆಣ್ಣೆ ತೆಗೀತಿದ್ದಾರೆ ನಮ್ಮತ್ತೆ. ಇಲ್ಲಿ ತಿಂಡಿಗೆ ನಾವು ಒಗ್ಗರಣೆ ಹಾಕಿದ್ವಿ, ರೆಡಿ ಆಯಿತು. ರೆಡಿ ಆದ ತಕ್ಷಣ ನಾನು ತಿನ್ಕೊಂಡು ಕಾಲೇಜಿಗೆ ಹೊರಡಬೇಕಿತ್ತು. ಇವತ್ತು ಸ್ವಲ್ಪ ಲೇಟಾಗೆ ಹೊರಟೆ. ಶನಿವಾರ ರಜೆ ಇರೋದ್ರಿಂದ ನಾವು ಒಬ್ಬರು ರೊಟೇಷನ್ ಮೇಲೆ ಹೋಗ್ತಿದ್ದಿದ್ದು, ಅದರಿಂದ ಸ್ವಲ್ಪ ಬೇ ಲೇಟಾಗಿ ಹೋದೆ. ಈಗ ನಾನು ಕಾಲೇಜ್ ಕಡೆಗೆ ಹೊರಟೆ. ನಮ್ಮ ಮನೆಯಿಂದ ಕಾಲೇಜು ವಾಕಬಲ್ ಡಿಸ್ಟೆನ್ಸ್ ಅಷ್ಟೇ. ಬಟ್ ನಾನಾದರೆ ಸ್ಕೂಟ್ರಲ್ಲೇ ಹೋಗೋದು. ಏಕೆಂದರೆ ಬರೋದಕ್ಕೆ ಹೋಗೋದಕ್ಕೆ ನಂಗೆ ಆಲ್ಮೋಸ್ಟ್ ನೈನ್ ತರ್ಟಿ ಆಗ್ಬಿಟ್ಟಿರುತ್ತೆ. ನಾನು ಮತ್ತೆ ನಡ್ಕೊಂಡು ಹೋಗೋಷ್ಟರಲ್ಲಿ ಕಾಲು ಗಂಟೆ ಬೇಕು. ಅದಕ್ಕೆ ನನ್ನ ಮನೆಯಲ್ಲಿ ಗಾಡಿ ಇರುತ್ತೆ ಒಂದು, ಅದನ್ನ ತಗೊಂಡು ನಾನು ಹೊರಟೆ. ಕಾಲೇಜನ್ನ ರೀಚ್ ಆದಾಗ ten ತ ten o'clock almost ten o'clock ಆಗಿತ್ತು. ಹೋಗಿ ನಾನು ಕಾಲೇಜಿಗೆ ಇವತ್ತು ಸ್ವಲ್ಪ ನನ್ನ ಕ್ಯಾಬಿನಲ್ಲಿ ಎಲ್ಲ ಚೆಲ್ಲಿಬಿಟ್ಟಿದೆ, ಎಲ್ಲ ಎಲ್ಲನೂ ಎಲ್ಲೆಲ್ಲಿ ಅಲ್ಲಲ್ಲೇ ಇಟ್ಬಿಟ್ಟಿದೆ. ಚೆಕ್ಕು ಆಗಿರ್ಬೋದು, ಚೆಕ್ ಬರೆದಿರೋ ವೋಚರ್ಗಳಾಗಿರ್ಬೋದು, ಎಲ್ಲನೂ ಅಲ್ಲಲ್ಲೇ ಅಲ್ಲಲ್ಲೇ ಇಟ್ಬಿಟ್ಟಿದೆ.
ಇವಾಗೆಲ್ಲನೂ ನೀಟಾಗಿ ಆರ್ಗನೈಸ್ ಮಾಡ್ತಾಯಿದ್ದೀನಿ. ಏಕೆಂದರೆ ನ ಎಲ್ಲ ನೀಟಾಗಿ ಇಟ್ಕೊಂಡ್ರೆ ನಮಗೆ ಎಲ್ಲನೂ ಒಂದೇ ಕಡೆ ಸಿಗುತ್ತೆ. ಯಾವುದಾದ್ರೂ ನಮಗೆ ಅರ್ಜೆಂಟ್ ಫೈಲ್ ಬೇಕು, ಅರ್ಜೆಂಟ್ ವೋಚರ್ ಬೇಕು ಅಂದಾಗ ಎಲ್ಲ ಕಬೋರ್ಡು, ಕ್ಯಾಬಿನ್ ಎಲ್ಲ ಡ್ರಾಯರು ಹುಡ್ಕೋದು ಬದಲು ನೀಟಾಗಿ ನಾನು ಇಟ್ಕೊಂಡಿರ್ತೀನಿ. ಬಟ್ ನಿನ್ನೆ ತುಂಬ ಚೆಕ್ ಬರೆಯೋದಿತ್ತು. ಚೆಕ್ ಇವತ್ತು ಸ್ಯಾಟರ್ಡೇ ಕಾಲೇಜ್ ರಜೆ ಇದ್ದಿದ್ದರಿಂದ ನಿನ್ನೆನೇ ಎಲ್ಲ ಸುಮ್ ತುಂಬ ಚೆಕ್ ಬರೆಯೋದಿದ್ರಿಂದ ಎಲ್ಲನೂ ಅಲ್ಲಲ್ಲೇ ಅಲ್ಲಲ್ಲೇ ವೋಚರು, ಚೆಕ್ ಬುಕ್ ಎಲ್ಲ ಅಲ್ಲಲ್ಲೇ ಇಟ್ಬಿಟ್ಟಿದೆ. ಇವಾಗ ಬಂದು ಫಸ್ಟು ನಾನು ಕ್ಯಾಬಿನಲ್ಲಿ ಕ್ಯಾಬಿನ್ ಸುತ್ತ ಏನೇನಿದೆ ವೋಚರ್ನ ಫೈಲ್ಗೆ ಹಾಕೋ ಹಾಕೊಳ್ಳೋದು, ಮತ್ತು ಚೆಕ್ಕೆಲ್ಲ ಎತ್ತಿಟ್ಕೊಳ್ಳೋದು, ರಿಸಿಪ್ಟೆಲ್ಲ ಒಂದು ಕಡೆ ಇಟ್ಕೊಳ್ಳೋದು ಎಲ್ಲ ಮಾಡಿಕೊಂಡು ಎಲ್ಲ ಒಂದು ಕಡೆ ಆರ್ಗನೈಸ್ ಮಾಡಿಕೊಂಡೆ.
ನಾನು ಸಿ ಐ ಟಿ ಇಂಜಿನಿಯರಿಂಗ್ ಕಾಲೇಜಲ್ಲಿ ವರ್ಕ್ ಮಾಡೋದು, ಅಕೌಂಟೆಂಟ್ ಆಗಿ. ಅಂದರೆ ಅಡ್ಮಿಷನ್ ಡಿಪಾರ್ಟ್ಮೆಂಟು. ನಾವಿರೋದು ಇಬ್ಬರೇ ಆಫೀಸಲ್ಲಿ. C I T engineering college Mandya ದಲ್ಲಿದೆ. ಆದರೆ ಎಲ್ಲ ನಾವೇ ಮೇಂಟೈನ್ ಮಾಡ್ಕೊಂಡು ಹೋಗ್ತೀವಿ, ಏನೂ ಇಲ್ಲ. ತುಂಬ ವರ್ಕ್ ಲೋಡ್ ಇದ್ದಾಗ ಯಾರಾದರೂ ಎಲ್ಪ್ಗೆ ಬರ್ತಾರೆ, ಅಂದರೆ ಫ್ಯಾಕಲ್ಟೀಸ್ ಎಲ್ಪಿಗೆ ಬರ್ತಾರೆ. ಈಗ ನಿನ್ ನಾವು ಇಲ್ಲಿ ಕ್ಯಾಶ್ ಇನ್ ಹ್ಯಾಂಡ್ ಅಂತ ಕೊಡ್ತೀವಿ ಕೊಡ್ತೀವಿ ಅಂದರೆ ಏನಾದರೂ ಸಣ್ಣ ಪುಟ್ಟ ಖರ್ಚಿದ್ರೆ ಡೈಲಿ ಅದನ್ನು ಕ್ಯಾಶ್ ಮುಖಾಂತರ ಕೊಟ್ಟಿರ್ತೀವಿ. ಅದರದ್ದು ಒಂದು ಯಾವ ಥರ ಕೊಡ್ತೀವಿ ಅಂದರೆ, ನಮಗೆ ಮ್ಯಾನೇಜ್ಮೆಂಟಿಂದ ಒಂದು ಸ್ಲಿಪ್ ಹಾಕ್ಕೊಟ್ಟಿರ್ತಾರೆ, ಈ ಥರ ಇವ್ರಿಗೆ ಇಷ್ಟು ದುಡ್ಡು ಕೊಡಿ ಅಂತ. ಅದನ್ನು ನಾವು ವೋಚರ್ಗೆ ಅವ್ರ ನೇಮು ಮತ್ತು ಪರ್ಟಿಕ್ಯುಲರ್ಸ್ ಏನಕ್ಕೆ ಕೊಡ್ತಿದ್ದೀವಿ, ಯಾವ ಡೇಟಲ್ಲಿ ಕೊಟ್ಟಿದ್ದೀವಿ ಅಂತ ಕೊಟ್ಟು ಅವ್ರ ಹತ್ರ ಸೈನ್ ತೊಗೋಬೇಕು. ಅದೇ ನಿನ್ನೆ ಬಂಡಲ್ ಡಿಸ್ಪ್ಯಾಚ್ ಇತ್ತು, ಅಂದರೆ ಎಕ್ಸಾಮು ಇವತ್ತು ಸಾಟರ್ಡೆ ಯಾವ ಎಕ್ಸಾಮು ಇರಲಿಲ್ಲ. ನಿನ್ನೆ ಎಕ್ಸಾಮು ಮುಗಿತಿತ್ತು. ನಿನ್ನೆ ಸಂಜೆವರೆಗೂ ಐದು ಗಂಟೆವರೆಗೂ ಎಕ್ಸಾಮ್ ಇದ್ದಿದ್ದು ಬಂಡ್ಲ ಬಂಡಲ್ಸ್ನ ನಾವು ರೀಜನಲ್ ಆಫೀಸ್ Mysore ಗೆ ಕೊಡಬೇಕಿತ್ತು, ಕೊಡಿಸೋ ಕೊಟ್ಟು ಕಳಿಸ್ಬೇಕಿತ್ತು. ಅದಕ್ಕೆ ಫ್ಯೂಲ್ ಚಾರ್ಜು ಅಂದ್ಬಿಟ್ಟು ನಾವು ನೈನ್ ಹಂಡ್ರೆಡ್ ರುಪೀಸ್ನ ಕೊಡ್ತೀವಿ.
ಅದನ್ನೆಲ್ಲ ಬಂಡಲ್ ಮಾಡಿಸಿ ಅದಕ್ಕೆ ನೈನ್ ಹಂಡ್ರೆಡ್ ರುಪೀಸ್ ಕೊಟ್ಟಿದ್ದು ಕೊಟ್ಟಿದ್ದು ಸಂಜೆ ಐದೂವರೆ ಆಗಿತ್ತು. ವೋಚರ್ ಬರೆದಿರಲಿಲ್ಲ, ಹಾಗೆ ಅಮೌಂಟ್ ಕೊಟ್ಟು ಕಳಿಸ್ಬಿಟ್ಟಿದ್ವಿ. ಈಗ ಬಂದ ತಕ್ಷಣ ಫಸ್ಟು ಮರ್ತೋಗುತ್ತೆ ನೈನ್ ಹಂಡ್ರೆಡ್ ಏನಕ್ಕೆ ಕೊಟ್ವಿ ಅಂತ, ಯಾರಿಗೆ ಕೊಟ್ವಿ ಅಂತ. ಬಂದ ತಕ್ಷಣ ನಾನು ವೋಚರ್ನ ಹಾಕ್ಕೊಂಡು ಅವ್ರ ಹತ್ರ ಸೈನ್ ತೊಗೋಬೇಕು. ಅವ್ರು ಇನ್ನೂ ಬಂದಿಲ್ಲ, ಬಂದ ತಕ್ಷಣ ಸೈನ್ ಮಾಡಿಸ್ಕೊತೀನಿ. ಅದಕ್ಕೆ ಫಸ್ಟು ವೋಚರ್ನ ಬರೆದು ರೆಡಿ ಮಾಡಿ ಇಡ್ತಾಯಿದ್ದೀನಿ. ಪ್ರತಿಯೊಂದೂ ನಾವು ನೀಟಾಗಿ ಲೆಕ್ಕನ ಇಟ್ಬಿಟ್ರೆ ನಮಗೆ ಈಸಿ ಆಗುತ್ತೆ ಟ್ಯಾಲಿಗೆ ಎಂಟ್ರಿ ಮಾಡೋದಕ್ಕೆ. ಅಲ್ಲಿಂದ ಅಲ್ಲೇ ಕೆಲಸನ ಬೇಗ ಮುಗಿಸ್ಕೊಂಡ್ರೆ ಎಲ್ಲದಕ್ಕೂ ಈಸಿ ಆಗುತ್ತೆ ಅಂತ ಅಷ್ಟೇ. ನೋಡಿ, ಇಲ್ಲಿ ನಾವು ಡೆಬಿಟ್ಟು ಯಾರಿಗೆ ಕೊಟ್ವಿ ಅಂತ ಬರಿತೀವಿ, ರುಪೀಸ್ ಎಷ್ಟು, ಮತ್ತು ಅಲ್ಲಿ ವರ್ಡ್ಸಲ್ಲಿ ಬರಿತೀವಿ. ಇಲ್ಲಿ ಪರ್ಟಿಕ್ಯುಲರ್ಸ್ ಆಫ್ ಪೇಮೆಂಟಲ್ಲಿ ಏನಕ್ಕೆ ಕೊಟ್ವಿ, ಯಾವ ರೀಸನ್ಗೆ ನಾವು ಅಮೌಂಟನ್ನ ಕೊಡ್ತಾಯಿದ್ದೀವಿ ಅನ್ನೋದನ್ನ ನಾವು ಕೊಟ್ಟು ಒಂದು ಎಕ್ಸೆಲ್ ಶೀಟಲ್ಲಿ ನಾವು ಎಂಟ್ರಿ ಮಾಡಿರ್ತೀವಿ. ಟ್ಯಾಲಿಗೆ ಈಸಿ ಆಗುತ್ತೆ, ಟ್ಯಾಲಿಗೆ ಡೈರೆಕ್ಟಾಗಿ ಎಂಟ್ರಿ ಮಾಡೋಕ್ಕೆ ಕಾಪಿ ಪೇಸ್ಟ್ ಮಾಡ್ಬೋದು.
ನಾವು ಪ್ರತಿಯೊಂದು ಡಾಕ್ಯುಮೆಂಟ್ಸು ಕರೆಕ್ಟಾಗಿ ಮೇಂಟೈನ್ ಮಾಡಿಬಿಟ್ರೆ ನಮಗೆ ಈಸಿಯಾಗಿ ಸಿಕ್ಬಿಡುತ್ತೆ. ಹಾಗೆ ಆ ಕಡೆ financial year twenty four twenty ಫೈದು form sixteen ಬಂದಿತ್ತು. ಫ್ಯಾಕಲ್ಟೀಸು ತುಂಬ ಅರ್ಜೆಂಟ್ ಮಾಡ್ತಾಯಿದ್ರು. ಅರ್ಜೆಂಟ್ ಮಾಡ್ತಿರೋರಿಗೆ ನಾನು ಪ್ರಿಂಟನ್ನು ತೆಗೆದು ನಿನ್ನೆ ಸೆಕ್ರೆಟ್ರಿ ಸರ್ ಹತ್ರ ಸೈನ್ ಮಾಡಿಸಿ ಇಟ್ಟಿದ್ದೆ. ಅದನ್ನ ಇವತ್ತು ಒಬ್ಬರು ಸ್ವಲ್ಪ ಲೀವಲ್ಲಿದ್ದಾರೆ, ಅಂದರೆ ಬರ್ತಿಲ್ಲ, ಅವ್ರಿಗೆ ಸ್ಕ್ಯಾನ್ ಮಾಡಿ ಕಳಿಸ್ಬೇಕಿತ್ತು. ಸ್ಕ್ಯಾನ್ ಮಾಡಿ ಕಳಿಸಿ ನಾನು ಇವಾಗ ಸಿಸ್ಟಮ್ ಆನ್ ಮಾಡಿ ಸ್ವಲ್ಪ ವರ್ಕ್ ಇತ್ತು. ಹಂಗೆ ಇವಾಗ ಡಿ ಸಿ ಇ ಟಿದು ಆಪ್ಷನ್ ಎಂಟ್ರಿ ಬಿಟ್ಟಿದ್ದಾರೆ, ಡಿಪ್ಲೊಮೊ ಸಿ ಇ ಟಿದು. ಒಬ್ ಅಂದರೆ ಇಲ್ಲಿ ನಮ್ಮ ಕಾಲೇಜಲ್ಲಿ ಮ್ಯಾನೇಜ್ಮೆಂಟಲ್ಲಿ ಅಡ್ಮಿಷನ್ ಆಗಿರೋರಿಗೆ C E T in C E ಟಿಗೆ ಆಪ್ಷನ್ ಎಂಟ್ರಿ ಮಾಡಬೇಕಿತ್ತು. ಸೊ ಸ್ಟೂಡೆಂಟ್ಸ್ ಬಂದರು ಒಬ್ಬರು, ಇವತ್ತು ಹನ್ನೊಂದು ಗಂಟೆಗೆ ಲಾಸ್ಟ್ ಡೇಟ್ ಇದ್ದಿದ್ದು. ಸರಿ ಮಾಡೋಣ ಅಂತ ವೆಬ್ ಕ್ಯಾಮ್ರಾದಿಂದ ನಾವು ಅವ್ರದ್ದು ಫೇಸ್ನ ಸ್ಕ್ಯಾನ್ ಮಾಡಬೇಕಾಗುತ್ತೆ. ಸ್ಕ್ಯಾನ್ ಮಾಡಿ ಅದನಂತರ ನಾವು ನಾವು ಆಪ್ಷನ್ ಎಂಟ್ರಿ ಮಾಡೋಕ್ಕೆ ಅಲ್ದು ಲಿಂಕ್ ಓಪನ್ ಆಗೋದು. ಆ ಲಿಂಕ್ ಓಪನ್ ಆಗೋದಕ್ಕೇ ನಾವು ಸೆವೆನ್ ಫಿಫ್ಟಿ ರುಪೀಸ್ನ ಸ್ಟೂಡೆಂಟ್ಸು ಯಾರು ಆಪ್ಷನ್ ಎಂಟ್ರಿ ಮಾಡ್ತಿದ್ದಾರೆ ಅವರು ಸೆವೆನ್ ಫಿಫ್ಟಿ ರುಪೀಸ್ನ ಪೇ ಮಾಡಬೇಕಾಗುತ್ತೆ ಡೈರೆಕ್ಟು ಕೆ ಇ ಎಗೆ. ಸರಿ, ಅದನ್ನೆಲ್ಲ ಮಾಡಿ ಮುಗಿಸಿ ನಾನು ಮನೆಗೆ ಬಂದೆ. ಅಷ್ಟೇ ಕಾಲೇಜ್ದು ಜಾಸ್ತಿ ಆಮೇಲೆ ಕೆಲಸ ಬಂತು, ಒಬ್ಬರಾದ್ಮೇಲೆ ಒಬ್ಬರು ಬರ್ತಾನೆ ಇದ್ದರು. ಸೊ ಹಂಗಾಗಿ ನಾನು ಅಷ್ಟಕ್ಕೆ ಸ್ಟಾಪ್ ಮಾಡಿ ವೀಡಿಯೋನ ನಾನು ಮನೆಗೆ ಬಂದೆ. ಸದ್ಯ ಬೇಗನೆ ಮನೆಗೆ ಬಂದೆ. ಬರುವಷ್ಟರಲ್ಲಿ ಮಳೆ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಮಳೆ ಸ್ವಲ್ಪ ಬರ್ತಿತ್ತು. ಒಣಗಿದ ಬಟ್ಟೆಗಳೆಲ್ಲ ಸದ್ಯ ನಮ್ಮ ಅಜ್ಜಿ ತೆಗೆದಿಟ್ಟಿದ್ರು. ಎಲ್ಲ ಕೆಲಸ ಮುಗಿಸಿ ಬಂದು ಏನು ಕೆಲಸ ಇರಲಿಲ್ಲ, ಸ್ವಲ್ಪ ರೆಸ್ಟ್ ಮಾಡಿದೆ. ಇವತ್ತು
ಮೂರು ಗಂಟೆಗೆ ಬಂದು ಸ್ವಲ್ಪ ನಿದ್ದೆ ಮಾಡಿದೆ.
ನಿದ್ದೆ ಮಾಡಿ ಎದ್ದು ಮಾಮೂಲಿ ಏನೇನು ಕೆಲಸ ಇರುತ್ತೆ ಎಲ್ಲ ಮುಗಿಸ್ಬೇಕು. ಇವಾಗ
ಎಲ್ಲ ಕೆಲಸ ಮುಗಿಸಿ ಊಟ ಎಲ್ಲ ಮಾಡಿ ನಾನು ಇವಾಗ ಸ್ವಲ್ಪ ಎರಡು ಆರ್ಡರ್ ಇತ್ತು. ಒಂದು ತಾಂಬೂಲ ಸೆಟ್ನ ತಾಂಬೂಲ ಸೆಟ್ನ ನಾನು ಪ್ಯಾಕ್ ಮಾಡಬೇಕಿತ್ತು. ಮತ್ತು ಇನ್ನೊಂದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ದೇವರಿಗೆ ಪ್ರಿಯವಾದ ಪೂಜಾ ವಸ್ತುಗಳು ಅಂದರೆ ಕವಡೆ ಆಗಿರ್ಬೋದು, ಬಟ್ಲಡಿಕೆ ಆಗಿರ್ಬೋದು, ಮತ್ತು ಗುಲ್ಗಂಜಿ ಆಗಿರ್ಬೋದು, ಗೋ ಗಂಗಾಜಲ ಆಗಿರ್ಬೋದು, ಜಾವತ್ ಪೌಡ್ರು, ಪಚ್ಚಕರ್ಪೂರ, ಬಿಳಿ ಸಾಸಿವೆ, ಮತ್ತು
ಮತ್ತು ಬಾಗಿನದ ಸಾಮಾನು ಆಗಿರ್ಬೋದು, ಎಲ್ಲನೂ ಒಬ್ಬರು ಬನ್ನೂರಿಂದ ನನಗೆ ಪಾರ್ಸಲ್ ಮಾಡಿಕೊಡಿ ಮ್ಯಾಮ್, ಡಿಸ್ಪ್ಯಾಚ್ ಮಾಡಿಕೊಡಿ ಅಂತ ಕೇಳಿದರು. ಸೊ ಹಂಗಾಗಿ ಇವತ್ತು ಅದನ್ನು ಪ್ಯಾಕ್ ಮಾಡಿಟ್ಟೆ.
ನಾಳೆ ರಜೆ ಆಗಿರೋದ್ರಿಂದ ನಾನು ನಾಳಿದ್ದು ಅವ್ರಿಗೆ ಡಿಸ್ಪ್ಯಾಚ್ ಕೊರಿಯರ್ ಮಾಡಬೇಕು. ಇದು ಪೂಜಾ ಮೆಟೀರಿಯಲ್ಲು ಎಲ್ಲ ದೇವರಿಗೆ ಪ್ರಿಯವಾಗಿದ್ದು, ಅಂದರೆ ಪೂಜೆಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತುಂಬ ಮುಖ್ಯವಾದ ವಸ್ತುಗಳು. ನೆಕ್ಸ್ಟ್ ಇದು ಇದು ಒಂದು ಪಾರ್ಸಲ್ ಎಲ್ಲ ರೆಡಿ ಮಾಡಿದೆ. ಮತ್ತು ಇನ್ನೊಂದು ಪಾರ್ಸಲು ನನಗೆ ತಾಂಬೂಲದ ಸೆಟ್ಟು ಆರ್ಡರ್ ಇತ್ತು. ಇದನ್ನೆಲ್ಲ ನೀಟಾಗಿ ಪ್ಯಾಕ್ ಮಾಡಿ ಒಂದು ಜಿಪ್ಲಾಕ್ ಕವರಲ್ಲಿ ನೀಟಾಗಿ ಯಾವುದು ಒಳಗಡೆ ಚೆಲ್ಲಬಾರ್ದು ಅನ್ನೋ ಕಾರಣಕ್ಕೆ ಎಲ್ಲ ನೀಟಾಗಿ ಒಂದೊಂದೇ ಪ್ಯಾಕ್ ಮಾಡಿದ್ದೀನಿ. ಗಂಗಾಜಲ, ಜಾವತ್ ಪೌಡರು ಪ್ರತಿಯೊಂದು ಐಟಮ್ನು ನಾನು ಒಂದೇ ಕವರ್ನಲ್ಲಿ ಪ್ಯಾಕ್ ಮಾಡಿದ್ದೀನಿ. ಪ್ಯಾಕ್ ಮಾಡಿ ಎಲ್ಲ ರೆಡಿ ಮಾಡಿ ಅದನ್ನು ಎತ್ತಿಟ್ಟು ಒಂದು ಆಮೇಲೆ ಮಧ್ಯೆ ಇದಕ್ಕೆ ಒಂದು thank you ಸ್ಟಿಕ್ಕರ್ನ ಅಂಟಿಸ್ಬೇಕಿತ್ತು, ಅದು ಮರ್ತೋಗಿತ್ತು. ಅದನ್ನು ನಾನು ಇಲ್ಲಿ ಅಂಟಿಸ್ತಿದ್ದೀನಿ. Thank you ಸ್ಟಿಕ್ಕರ್ನ ಒಂದು ಒಂದನ್ನು ಅಂಟಿಸಿ ಇದನ್ನು ಈ ವರ್ಕು ಕಂಪ್ಲೀಟ್ ಆದ ಮೇಲೆ ನಾನು ಇನ್ನೊಂದು ತಾಂಬೂಲದ್ದು ಗಿಫ್ಟ್ ಸೆಟ್ಟು ನಾನು ಕಳಿಸ್ಬೇಕಿತ್ತು. ಒಂದು ಫಿಫ್ಟಿ ಆರ್ಡರ್ ಇತ್ತು ಅದು. ಅದಕ್ಕೆಲ್ಲ ಒಂದು ಕಡೆ ಎಲ್ಲ ಆರ್ಗನೈಸ್ ಮಾಡಿಕೊಂಡು ಅದಕ್ಕೆ ಬ್ಲೌಸ್ ಪೀಸು ಮತ್ತು ಬಳೆಯನ್ನು ನಾನು ಒಂದು ಮತ್ತು ಅರಿಶಿನ ಕುಂಕುಮನ ಹಾಕಿ ಎಲ್ಲ ಪ್ಯಾಕ್ ಮಾಡಿ ಎತ್ತಿಟ್ಟಿದ್ದೀನಿ. ಫೈನಲ್ ಲುಕ್ಕು ಈ ಥರ ಬರುತ್ತೆ. ಎಲ್ಲ ಪ್ಯಾಕ್ ಮಾಡಿ ನಾನು ಇದಕ್ಕೆ ನಾವು ಚಾರ್ಜ್ ಮಾಡೋದು per basket one forty rupees ಅಷ್ಟೇ. ಎಲ್ಲ ನೀಟಾಗಿ ನಾವು ನೆಟ್ ಪ್ಯಾಕ್ ಮಾಡಿ ಎಲ್ಲ ಎತ್ತಿಟ್ಟಿದ್ದೀವಿ. ಸೋಮವಾರ ಇದು ಡಿಸ್ಪ್ಯಾಚ್ ಆಗುತ್ತೆ. ಇದು ಇದೆರಡೂ ಇವತ್ತು ನಾನೇನು ಪ್ಯಾಕ್ ಮಾಡಿದ್ದೀನಿ, ತಾಂಬೂಲ ಮತ್ತು ಪೂಜಾ ಸಾಮಗ್ರಿಗಳು. ಇದು ನನ್ನ ಫಸ್ಟ್ನೇ ಆರ್ಡರು. ವರಮಹಾಲಕ್ಷ್ಮಿ ಹಬ್ಬ ಹತ್ರ ಬರ್ತಿರೋದ್ರಿಂದ ನಿಮ್ಗೇನಾದರೂ ಈ ಥರ ಬಜೆಟ್ ಫ್ರೆಂಡ್ಲಿ ಆಗಿರುವಂಥ ಗಿಫ್ಟು ತಾಂಬೂಲ ಸೆಟ್ಟು ನಿಮಗೆ ಬೇಕು ಅಂದರೆ ಮಿನಿಮಮ್ ಆರ್ಡರು ಹತ್ತು ಮೇಲೆ ನಾವು ಮಾಡಿಕೊಡ್ತೀವಿ.
ನಿಮಗೆ ಅದು ಆ ಬ್ಯಾಸ್ಕೆಟ್ ಪ್ರೈಸು ತುಂಬ ಕಾಸ್ಟ್ಲಿ ಆಯಿತು, ನಮಗೆ ಅಷ್ಟೊಂದೆಲ್ಲ ತೊಗೊಳಕ್ಕಾಗಲ್ಲ ಅಂದರೆ ನಿಮಗೆ ವಿತಿನ್ ಹಂಡ್ರೆಡ್ ಒಳಗಡೆ ನಾವು ಪ್ಯಾಕ್ ಗಿಫ್ಟ್ ಪ್ಯಾಕಿಂಗ್ ಇರುತ್ತೆ. ನಿಮ್ಗೆ ಈ ಥರ ಫೈಬರ್ ಪ್ಲೇಟಲ್ಲಿ ನಾವು ಮಾಡಿಕೊಡ್ತೀವಿ. ಅದು ಬಂದು ನಿಮಗೆ ನೈಂಟಿ ರುಪೀಸ್ ಆಗುತ್ತೆ. ನಿಮಗೆ ಮೇಲ್ಗಡೆ ನೆಟ್ ಬೇಕು ಅಂದರೆ ಅದು extra ten rupees, hundred rupees ಆಗುತ್ತೆ. ಬಟ್ ಶಿಪ್ಪಿಂಗ್ ಚಾರ್ಜ್ ಫ್ರೀ ಇರುತ್ತೆ. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ, ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವೀಡಿಯೋನ ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದ್ರಿಂದ ನಮಗೆ ತುಂಬಾ ಸಪೋರ್ಟ್ ಸಿಗುತ್ತೆ ಆ್ಯಂಡ್ ಹೆಚ್ಚು ವೀಡಿಯೋಸ್ ಮಾಡಿ ಮಾಡೋ ಮೋಟಿವೇಶನ್ ಸಿಗುತ್ತೆ ಅಷ್ಟೇ. Thanks for watching friends.